ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾದುರ್ಗೆ, ತ್ರಿಶಕ್ತಿ ರೂಪಿಣಿ. ಎಲ್ಲಿ ಮೂರು ದೇವತೆಗಳು ಇರ್ತಾರೋ ಅವರಿಗೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಟಿರ್ಬೋದು, ಆದರೆ ಮೂರು ದೇವತೆಗಳು ಅಲ್ಲಿರಬೇಕು. ಈಗ ಎಕ್ಸಾಂಪಲ್ಗೆ ದೊಡ್ಡಮ್ಮ, ಕೆಂಪಮ್ಮ, ಮಾರಮ್ಮ, ಈ ಮೂರು ದೇವತೆಗಳು ಒಂದು ಕಡೆ ಇರ್ತಾರೆ. ಅಂತಹ ತ್ರಿಶಕ್ತಿ ಇರ್ತಕ್ಕಂಥ ಒಂದು ದೇವಸ್ಥಾನ ನಿಮಗೇನೋ ಸಿಕ್ಬಿಟ್ರೆ ಆ ದೇವಿ ದರ್ಶನದಿಂದ ನಿಮಗೆ ಮಹಾದೃಷ್ಟ ಪ್ರಾಪ್ತಿಯಾಗುವಂಥ ಒಂದು ದಾರಿಯನ್ನು ಹೇಳ್ಕೊಡ್ತೀನಿ ಮಂತ್ರದ ಮುಖಾಂತರ. ಆ ಒಂದು ಮಂತ್ರವನ್ನು ಮಾಡ್ಕೊಂಡ್ಬಿಟ್ರೆ ದೇವಿ ಸಾಕ್ಷಾತ್ ಅವಳ ಒಂದು ಅನುಗ್ರಹ ನಮ್ಮ ಮೇಲೆ ಬಂದ್ಬಿಡುತ್ತೆ. ಎಲ್ಲ ಥರದ ಕಷ್ಟಗಳನ್ನು ದೂರ ಮಾಡಿ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಅಂತಹ ದೇವಸ್ಥಾನ ಎಲ್ಲೇ ಇದ್ದರೂ ಕೂಡ ಅಂತಹ ದರ್ಶನವನ್ನು ನೀವು ಮಾಡಿ ಆ ಒಂದು ದೇವಿಯ ಸನ್ನಿಧಾನದಲ್ಲಿ ಕೂತ್ಕೊಂಡು ಐಂ ಶ್ರೀಂ ಹ್ರೀಂ, ಐಂ ಶ್ರೀಂ ಹ್ರೀಂ ಶ್ರೀಮಾತ್ರೇ ನಮಃ ಅಂತಕ್ಕಂಥ ಮಂತ್ರವನ್ನು ಒಂದು ಲಕ್ಷದ ಎಂಟು ಸಾರಿ ಒಂದು ಲಕ್ಷದ ಎಂಟು ಸಾರಿ ಈ ಮಂತ್ರ ಜಪವನ್ನು ಮಾಡಬೇಕು. ಅದರಲ್ಲೂ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಈ ಕಂಟಿನ್ಯೂ ಈ ಮೂರು ದಿನಗಳಲ್ಲಿ ನೀವು ಈ ಜಪವನ್ನು ಮಾಡ್ತಾ ಬಂದರೆ ಸಾಕ್ಷಾತ್ ದೇವಿಯ ದರ್ಶನ ನಿಮಗೆ ಕನಸಿನಲ್ಲಿ ಅಥವಾ ಧ್ಯಾನದಲ್ಲಿ ಆಗುತ್ತೆ. ಆ ಮೂರು ದೇವಿಯರು ಕೂಡ ನಿಮಗೆ ಒಳ್ಳೆಯ ಒಂದು ಅನುಗ್ರಹವನ್ನು ಮಾಡ್ತಾರೆ. ಮತ್ತು ನಿಮ್ಮ ಜೀವನದಲ್ಲಿ ಕಷ್ಟ ಅಂತಕ್ಕಂಥದ್ದೇ ಇರೋದಿಲ್ಲ. ಆ ದೇವಿಯೇ ನಿಮ್ಮ ಜೊತೆಗೆ ನಿಲ್ತಾಳೆ. ಏನಾದರೂ ಒಂದು ಕೋರ್ಟ್ ಕಚೇರಿ ವ್ಯವಹಾರಗಳಿತ್ತಪ್ಪ, ಯಾವುದೋ ಒಂದು ಶತ್ರುಗಳ ಕಾಟ ಇತ್ತಪ್ಪ, ಅಥವಾ ಯಾರೋ ಒಬ್ಬರು ದುಷ್ಟ ಜನರು ತೊಂದರೆ ಮಾಡ್ತಾ ಇದ್ದಾರೆ, ಅಥವಾ ಏನೋ ಒಂದು ಸಮಸ್ಯೆಗಳು ನಡೀತಾ ಇದೆ, ಅಂಥದ್ದನ್ನೆಲ್ಲ ಕ್ಲಿಯರ್ ಮಾಡಿ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರ ಇದು. ಆದರೆ ಇದಕ್ಕೆ ಮೂರು ಶಕ್ತಿಯರಿರ್ತಕ್ಕಂಥ ದೇವಸ್ಥಾನ ಬೇಕು. ಮತ್ತು ವಿಶೇಷವಾಗಿ ನಾನು ಹೇಳಿರ್ತಕ್ಕಂಥ ಟೈಮು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಅಷ್ಟಮಿ, ಶುಕ್ರವಾರ, ಇಂಥ ದಿನಗಳಲ್ಲಿ ನೀವು ಮಾಡಬೇಕಾಗತ್ತೆ. ಸೊ ಇದನ್ನು ಮಾಡಿದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅನುಗ್ರಹ ಉಂಟಾಗುತ್ತೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟವನ್ನು ದೂರ ಮಾಡಿಕೊಳ್ಳಿಕ್ಕೆ. ಸೊ ಇದನ್ನು ಮಾಡಿದಾಗ ನಿಮಗೊಂದು ಅನುಕೂಲ ಆಗುತ್ತೆ. ಮಾಡಿ ನೋಡಿ, ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.